ನಮಸ್ಕಾರ ವೀಕ್ಷಕರೇ, ನಾನು ಶ್ರುತಿ ಕಿತ್ತೂರು. ಇಡೀ ದೇಶದ ಚಿತ್ತ ಇವತ್ತು ಧರ್ಮಸ್ಥಳ ಗ್ರಾಮದ ಕಡೆಗೆ. ಕಾರಣ, ಅಸಹಜ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ SIT ಅಧಿಕಾರಿಗಳು ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಹಾಗಾಗಿ ಇವತ್ತೇನಾದ್ರೂ ಸಿಗ್ತಾ, ಈ ಕ್ಷಣಕ್ಕೇನಾದ್ರೂ ಸಿಗ್ತಾ, ಯಾವ ರೀತಿ ನಡೀತಾ ಇದೆ SIT ಅಧಿಕಾರಿಗಳ ತನಿಖೆ? ಪಾರದರ್ಶಕವಾಗಿ ತನಿಖೆ ಆಗ್ಲಪ್ಪ, ಸತ್ಯಾಸತ್ಯತೆ ಆಚೆ ಬರ್ಲಿ, ಆರೋಪ ಪ್ರತ್ಯಾರೋಪಗಳು ಯಾವುದು ನಿಜ ಅಂತ ಇಡೀ ಜಗತ್ತಿಗೆ ಗೊತ್ತಾಗ್ಬಿಡ್ಲಿ ಅನ್ನುವಂತಹ ವಿಚಾರಗಳು ಕೇಳೋದಕ್ಕೆ ಸಿಗ್ತಾ ಇತ್ತು. ಹಾಗಾಗ್ಲೂ ಬೇಕು. SIT ಅಧಿಕಾರಿಗಳ ತನಿಖೆ ಹಾಗೆ ಸಾಗ್ತಾ ಇದೆ ಕೂಡ. ಬಟ್ ನಾವೆಲ್ಲರ ಅನುಮಾನ ಇತ್ತಲ್ಲ, ಒಂದು ನಿರೀಕ್ಷೆ ಇತ್ತಲ್ಲ, ಇಲ್ಲೂ ಕೂಡ ಯಾರಾದ್ರೂ ಪ್ರಭಾವಿಗಳು ಬಂದ್ಬಿಡ್ತಾರಾ, ಕಾಣದ ಕೈಗಳ ಕೈವಾಡ ಶುರುವಾಗ್ಬಿಡುತ್ತಾ ಅಂತ. ಅಂಥದ್ದೊಂದು ಮಾತು ಈಗ ನಿಜವಾಗ್ತಾ ಇದೆ. ಕಾಣದ ಕೈಗಳ ಕೈವಾಡ ಶುರುವಾಗ್ಬಿಟ್ಟಿದೆ ತನಿಖೆ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಹಾಗಾದ್ರೆ ಪ್ರಭಾವ ಬೀರ್ತಾ ಇರೋರು ಯಾರು, ಒತ್ತಡ ಹಾಕ್ತಾ ಇರೋದು ಯಾಕೆ, ತನಿಖೆ ದಿಕ್ಕು ತಪ್ಪಬೇಕು ಅನ್ನುವಂತಹ ಪ್ರಯತ್ನಗಳು ಯಾಕಾಗ್ತಾ ಇದೆ? ಹಾಗಾದ್ರೆ ಅನಾಮಿಕ ವ್ಯಕ್ತಿ ಮಾಡಿರುವಂತಹ ಆರೋಪಗಳು ನಿಜಾನ? ಇಂಥ ಹತ್ತು ಹಲವು ಪ್ರಶ್ನೆಗಳು ಈ ಬೆಳವಣಿಗೆಯಿಂದ ಕಾಡೋದಕ್ಕೆ ಶುರುವಾಗಿದೆ. ಹಾಗಾದ್ರೆ ಕಾಣದ ಕೈಗಳು ಯಾರದ್ದು, ಯಾವ ರೀತಿ ಪ್ರಭಾವ ಬೀರ್ತಿದ್ದಾರೆ, ಏನೆಲ್ಲ ಬೆಳವಣಿಗೆಗಳು ಈ ಕೇಸ್ಗೆ ಸಂಬಂಧಪಟ್ಟಂತೆ ಆಗ್ತಾ ಇದೆ, ಆ ಕುರಿತ ಇಂಟ್ರೆಸ್ಟಿಂಗ್ ಮಾಹಿತಿನ ಈ ಎಪಿಸೋಡ್ ನಲ್ಲಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ಕೇಳಿಸ್ಕೊಳ್ಳಿ. ಪ್ರಮುಖವಾಗಿ ನಿಮ್ಗೆಲ್ಲ ಗೊತ್ತು, ಧರ್ಮಸ್ಥಳ ಗ್ರಾಮದಲ್ಲಿ ಅನೇಕ ಹೆಣ್ಣು ಮಕ್ಕಳ ಸಾವಾಗಿದೆ. ಅದರಲ್ಲಿ ಅಪ್ರಾಪ್ತ ಹೆಣ್ಣು ಮಕ್ಕಳಿದ್ರು, ಅತ್ಯಾಚಾರ ಆಗ್ತಾ ಇತ್ತು. ಅಂತಹ ಅನಾಥ ಶವಗಳನ್ನ ನಾನೇ ಹೋಗಿ ಹೂತ್ ಹಾಕ್ ಬಂದೆ, ನನಗೆ ಈಗ ಪಾಪ ಪ್ರಜ್ಞೆ ಕಾಡ್ತಾ ಇದೆ, ದಯವಿಟ್ಟು ಸಹಾಯ ಮಾಡಿ, ತನಿಖೆ ಮಾಡಿ ಹೂತಿಟ್ಟ ಜಾಗವನ್ನ ತೋರಿಸ್ಬಿಡ್ತೀನಿ ಅಂತ ಒಬ್ಬ ಅನಾಮಿಕ ವ್ಯಕ್ತಿ ಮುಂದೆ ಬಂದು ದೂರು ಕೊಟ್ಟ ಬಳಿಕ, SIT ರಚನೆಯಾದ ಬಳಿಕ ಈ ಪ್ರಕರಣ ತೀವ್ರ ಸ್ವರೂಪವನ್ನ ಪಡೆದುಕೊಳ್ತು. ನಿರಂತರವಾಗಿ ಕಾರ್ಯಾಚರಣೆ, ತನಿಖೆಯ ಚುರುಕನ್ನ ಪಡೆದುಕೊಂಡಿದೆ SIT ಅಧಿಕಾರಿಗಳ ಕಾರ್ಯಾಚರಣೆಯ ಸಂದರ್ಭದಲ್ಲಿ. ಇಷ್ಟೆಲ್ಲ ಬೆಳವಣಿಗೆಗಳು ಒಂದ್ ಕಡೆ ಆಗ್ತಾ ಇದ್ದಾಗ ಮತ್ತೊಂದು ಕಡೆ ಹೈಕೋರ್ಟ್ ಕೂಡ ಮಾಧ್ಯಮಗಳಿಗೆ ಇದ್ದಂತಹ ನಿರ್ಬಂಧವನ್ನ ಕೂಡ ತೆರವು ಮಾಡ್ತು. ಹಾಗಾಗಿ ಸದ್ಯ ಏನ್ ಬೆಳವಣಿಗೆ ಆಗ್ತಾ ಇದೆ ಅದ್ರ ಬಗ್ಗೆ ಸುದ್ದಿ ಮಾಡೋದಕ್ಕೆ ಎಲ್ಲಾ ರೀತಿಯ ಅವಕಾಶವನ್ನ ಕೋರ್ಟ್ ಮಾಧ್ಯಮಗಳಿಗೂ ಕೂಡ ನೀಡಿತು, ಇರುವಂತಹ ನಿರ್ಬಂಧವನ್ನ ತೆರವುಗೊಳಿಸೋ ಮೂಲಕ. ಹಾಗಾಗಿ ಅಲ್ಲಿ ಏನ್ ಬೆಳವಣಿಗೆ ಆಗ್ತಾ ಇದೆ, ಒಂದ್ ಕಡೆ ಮಾಧ್ಯಮಗಳಾದಿಯಾಗಿ ಎಲ್ಲರೂ ಕೂಡ ರಿಪೋರ್ಟ್ ಮಾಡ್ತಿದ್ದಾರೆ. ಅದ್ರ ಜೊತೆಗೆ SIT ಅಧಿಕಾರಿಗಳ ತನಿಖೆ ಕೂಡ ಸರಿಯಾದ ಆಯಾಮದಲ್ಲಿ ಸಾಗ್ತಾ ಇದೆ. ಹಾಗಾಗಿ ಸತ್ಯಾಸತ್ಯತೆ ಎಲ್ಲವೂ ಕೂಡ ಆಚೆ ಬಂದುಬಿಡುತ್ತೆ ಅಂತ ನಾವು ನೀವು ಅಂದ್ಕೊಂಡಂತ ಹೊತ್ತಲ್ಲೇ ನಮ್ಮೆಲ್ಲರ ಪ್ರಶ್ನೆ, ನಮ್ಮೆಲ್ಲರ ಅನುಮಾನ ಇತ್ತಲ್ಲ, ಇಲ್ಲೂ ಕೂಡ ಪ್ರಭಾವಿಗಳು, ಕಾಣದ ಕೈಗಳು ಕೆಲಸ ಶುರು ಮಾಡಬಹುದಾ ಅಂತ ಆ ಕೆಲಸ ಶುರುವಾಗಿದೆಯಂತೆ. ನಮಗೆಲ್ಲ ಇದ್ದಿದ್ದು ಒಂದೇ ಪ್ರಶ್ನೆ, ಅಲ್ಲಿನ ಪೊಲೀಸ್ ಅಧಿಕಾರಿಗಳು ಸೇಲ್ ಆಗ್ಬಿಟ್ಟಿದ್ದಾರೆ, ಅವ್ರಿಗೆ ಸೂಟ್ ಕೇಸ್ ಎಲ್ಲ ಹೋಗ್ಬಿಟ್ಟಿದೆ, ಪ್ರಭಾವಕ್ಕೊಳಗಾಗಿದ್ದಾರೆ, ಒತ್ತಡಕ್ಕೊಳಗಾಗಿದ್ದಾರೆ. ಒಬ್ಬ ಅನಾಮಿಕ ವ್ಯಕ್ತಿ ಬಂದು ದೂರ್ ಕೊಟ್ಟು ನ್ಯಾಯಾಧೀಶರ ಮುಂದೆ ಹೇಳಿಕೆ ದಾಖಲು ಮಾಡಿಕೊಂಡ ಬಳಿಕವೂ ಕೂಡ ಯಾಕೆ ಅಗೆಯೋ ಪ್ರಯತ್ನಗಳಾಗ್ಲಿಲ್ಲ, ಸಾಕ್ಷಿಗಳನ್ನ ಸಂಗ್ರಹ ಮಾಡೋ ನಿಟ್ಟಿನಲ್ಲಿ ಕೆಲಸಗಳನ್ನ ಮಾಡಲಿಲ್ಲ, ಹಾಗಾಗಿ ಸೇಲ್ ಆಗ್ಬಿಟ್ರ ಪೊಲೀಸರು? ಇಂಥ ಪ್ರಶ್ನೆಗಳು ಸಾಲು ಸಾಲಾಗಿ ಸೋಷಿಯಲ್ ಮೀಡಿಯಾಗಳಲ್ಲಿ ಕೇಳೋದಕ್ಕೆ ಸಿಕ್ತು. ಅಂಥ ಬೆಳವಣಿಗೆಗಳಿಗೆ ಅಲ್ಲಿನ ಪೊಲೀಸ್ ಠಾಣೆಯ ಅಧಿಕಾರಿಗಳು ಕೂಡ ಸಾಕ್ಷಿಯಾಗಿ ಹೋದ್ರು ಬಿಡಿ. ಹಾಗಾಗಿ ಅಲ್ಲಿ ನಂಬಿಕೆ ಇಲ್ಲ, SIT ರಚನೆ ಆಗಬೇಕು, SIT ಅಧಿಕಾರಿಗಳಿಂದ ತನಿಖೆ ಆಗಬೇಕು ಅಂತ ಹೇಳಿದ್ದು ನಾವು ಕೂಡ ಅಲ್ವಾ? ಕಾರಣ ಇಷ್ಟೇ, ಯಾರ ಪ್ರಭಾವ ಒತ್ತಡಕ್ಕೆ ಮಣಿದೇ ಇರುವಂತಹ ಅಧಿಕಾರಿಗಳು SIT ಟೀಮಲ್ಲಿದ್ದಾರೆ ಅಂತ. ಪ್ರಣಬ್ ಮೊಹಂತಿ, ಅನುಚೇತ್ರಂತಹ ದಿಟ್ಟ ಪ್ರಾಮಾಣಿಕ ಅಧಿಕಾರಿಗಳಲ್ಲಿ ಇದ್ದಾರೆ, ಯಾರ ಪ್ರಭಾವಕ್ಕೂ ಒಳಗಾಗಲ್ಲ, ಪಾರದರ್ಶಕವಾಗಿ ತನಿಖೆ ಮಾಡ್ತಾರೆ ಅಂತ. ಆ ತನಿಖೆ ಹಾಗೇ ಸಾಗ್ತಾ ಇದೆ. ಬಟ್ ಇದರ ಮಧ್ಯದಲ್ಲಿ ಕಾಣದ ಕೈಗಳ ಎಂಟ್ರಿ ಆಗ್ಬಿಟ್ಟಿದೆ ಅಂತ. ಪ್ರಮುಖವಾಗಿ ಸದ್ಯ ಯಾವ ರೀತಿ ಕಾಣದ ಕೈಗಳ ಆಟ ಶುರುವಾಗಿದೆ, ಯಾವ ರೀತಿ ಬೆಳವಣಿಗೆಗಳು ಈ ಪ್ರಕರಣದಲ್ಲಿ ಆಗ್ತಾ ಇದೆ, ಆ ಕುರಿತ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನು ಒನ್ ಬೈ ಒನ್ ಈಗ ಗಮನಿಸ್ತಾ ಹೋಗೋಣ. ಪ್ರಮುಖವಾಗಿ ನಿಮ್ಗೆಲ್ಲ ಗೊತ್ತು, SIT ತಂಡದಲ್ಲೇ ಇರುವಂತಹ ಒಬ್ಬ ಇನ್ಸ್ಪೆಕ್ಟರ್ ಮಂಜುನಾಥ್ ಗೌಡ ಆಲ್ರೆಡಿ ಸಾಕ್ಷಿದಾರ, ದೂರುದಾರನ ಮೇಲೆ ಒತ್ತಡ ಹಾಕಿ, ಬೆದರಿಕೆ ಹಾಕಿ ಕೇಸನ್ನ ವಾಪಸ್ ಪಡೆದುಕೊಳ್ಳಲೇಬೇಕು ಅನ್ನುವಂತಹ ಒತ್ತಡ ಹಾಕಿರೋದು. ನನಗೂ ಇದಕ್ಕೂ ಸಂಬಂಧ ಇಲ್ಲ, ಯಾರು ಹೇಳದಂತೆ ನಾನು ಕೇಸ್ ದಾಖಲು ಮಾಡದೆ, ದಯವಿಟ್ಟು ನನ್ನನ್ನ ಬಿಟ್ಬಿಡಿ, ಕೇಸ್ ವಾಪಸ್ ತಗೊಳ್ತೀನಿ ಅಂತ ಒಂದು ಸ್ಟೇಟ್ಮೆಂಟ್ ಕೊಡು, ನಾನು ಮೊಬೈಲಲ್ಲಿ ಅದನ್ನ ರೆಕಾರ್ಡ್ ಮಾಡ್ಕೊಳ್ತೀನಿ, ಇಲ್ಲಿಂದ ಹೋಗ್ಬಿಡು ಅನ್ನೋ ರೀತಿಯಲ್ಲಿ ಬೆದರಿಕೆ ಹಾಕಿದ್ದಾರೆ ಇನ್ಸ್ಪೆಕ್ಟರ್ ಮಂಜುನಾಥ್ ಗೌಡ ಅನ್ನುವಂತಹ ವಿಚಾರ ಬೆಳಕಿಗೆ ಬಂದಿತ್ತು. ಸೊ ಈ ರೀತಿ ಪ್ರಭಾವ ಬೀರೋದಕ್ಕೆ ಕಾಣದ ಕೈಗಳು ಆಟ ಶುರು ಮಾಡಿದೆ ಅನ್ನೋದು ಕೂಡ ಬಹಳ ಸ್ಪಷ್ಟವಾಗಿ ಹೋಯ್ತು. ಮತ್ತೊಂದು ಬೆಳವಣಿಗೆ ಈ ಪ್ರಕರಣದಲ್ಲಿ ಆಗ್ತಾ ಹೋಗುತ್ತೆ. ನಿಮಗೆಲ್ಲ ಗೊತ್ತು, ಭೀಮನ ವಿರುದ್ಧ ಅಪಪ್ರಚಾರಗಳು ಕೂಡ ಶುರು ಮಾಡೋದಕ್ಕೆ ಮುಂದಾಗಿದೆ ಕೆಲವರ ಕೈಗಳು ಅಂತ ಹೇಳ್ಕೊಳ್ಳಿ. ಕಾರಣ ಇಷ್ಟೇ ನೋಡಿ, ಅಲ್ಲಿ ಅನಾಥ ಶವಗಳು ಬಿದ್ದಿರ್ತಾ ಇತ್ತು ನೇತ್ರಾವತಿ ತಟದಲ್ಲಿ. ಯಾರೋ ಇದನ್ನ ಆರೋಪಗಳನ್ನ ಮಾಡ್ತಾ ಇರೋದಿಲ್ಲ, ಪ್ರಮುಖವಾಗಿ ಗ್ರಾಮ ಪಂಚಾಯಿತಿ ಕೆಲ ಸದಸ್ಯರು, ಅಲ್ಲಿ ಅಧ್ಯಕ್ಷರೇ ಇಂಥ ಆರೋಪಗಳನ್ನ ಮಾಡೋದಕ್ಕೆ ಶುರು ಮಾಡ್ಬಿಟ್ಟಿದ್ದಾರೆ. ನೇತ್ರಾವತಿ ನದಿಯ ತಟದಲ್ಲಿ ಅನಾಥ ಶವಗಳು ಬೀಳ್ತಾ ಇತ್ತು. ಅನಾಥ ಶವಗಳ ಮೈ ಮೇಲೆ ಇದ್ದಂತಹ ಚಿನ್ನಾಭರಣ, ಅವರಿಗೆ ಸಂಬಂಧಪಟ್ಟಂತಹ ವಸ್ತುಗಳನ್ನ ಈ ಭೀಮನೇ ದೋಚ್ಕೊಂಡು ಹೋಗ್ತಾ ಇದ್ದ, ಜೊತೆಗೆ ಹೆಂಡತಿಗೆ ಹೊಡಿತಾ ಇದ್ದ, ಕಿರುಕುಳ ಕೊಡ್ತಾ ಇದ್ದ, ಇಂಥ ಸಾಲು ಸಾಲು ಆರೋಪಗಳು ಬಂತು. ಹಾಗಾಗಿ ಆತನನ್ನ ನಾವು ಕೆಲಸದಿಂದ ತೆಗೆದು ಹಾಕಲಾಗಿತ್ತು ಅನ್ನುವಂತಹ ವಿಚಾರವನ್ನ ಅಲ್ಲಿನ ಕೆಲ ಸದಸ್ಯರೇ ಅದನ್ನ ಪ್ರಸ್ತಾಪ ಮಾಡ್ತಿದ್ದಾರೆ. ಅಲ್ಲಿಗೆ ಭೀಮಾನೇ ಸರಿ ಇಲ್ಲ, ಬೇಕು ಅಂತಲೇ ಆತನನ್ನ ಕೆಲಸದಿಂದ ತೆಗೆದು ಹಾಕಿದಕ್ಕೆ ಆ ಸೈಡನ್ನ ತೀರಿಸ್ಕೊಳ್ಳೋದಕ್ಕೆ ಬಂದ, ಸುಖ ಸುಮ್ಮನೆ ಧರ್ಮಸ್ಥಳ ಹೆಸರನ್ನ ಹಾಳು ಮಾಡ್ತಿದ್ದಾನ, ಹಿಂದೂಗಳ ಭಾವನೆಗೆ ಧಕ್ಕೆ ತರುವ ಕೆಲಸವನ್ನ ಈತನಿಂದ ಬೇರೆ ಯಾರಾದ್ರೂ ಮಾಡ್ತಿದ್ದಾರಾ, ಇವನೇ ಸರಿ ಇಲ್ಲ, ಇನ್ನ ನ್ಯಾಯಕ್ಕಾಗಿ ಯಾಕೆ ಈತ ಮುಂದೆ ಬಂದ, ಇಂಥ ಅಪಪ್ರಚಾರಗಳು ಈಗ ಅನಾಮಿಕ ವ್ಯಕ್ತಿ ಯಾರ್ ಭೀಮಾ ಅಂತ ನಾವು ಹೇಳ್ತಾ ಇದ್ದೀವಲ್ಲ, ಆತನ ವಿರುದ್ಧ ಶುರುವಾಗೋದಕ್ಕೆ ಸ್ಟಾರ್ಟ್ ಆಗಿದೆ. ಆಲ್ರೆಡಿ ನೀವು ಅದನ್ನ ಗಮನಿಸಿರ್ತೀರಿ ಕೂಡ. ಮುಂದುವರೆದು ಮತ್ತೊಂದು ಬೆಳವಣಿಗೆಯನ್ನ ಕೂಡ ಈ ಪ್ರಕರಣದಲ್ಲಿ ನಾವು ಗಮನಿಸಬೇಕು. ನಮ್ಮ ನಿಮ್ಮ ಒತ್ತಾಯ ಸೋಷಿಯಲ್ ಮೀಡಿಯಾದಲ್ಲಿ ಅತಿ ದೊಡ್ಡ ಅಭಿಯಾನ ಆಗ್ತಾ ಇತ್ತಲ್ಲ, ಪ್ರಣಬ್ ಮೊಹಂತಿ ಅವರ ನೇತೃತ್ವದಲ್ಲೇ ಈ ತನಿಖೆ ಆಗಬೇಕು, ಅವರಿದ್ರೆ ಮಾತ್ರ ನ್ಯಾಯ ಸಿಗೋದಕ್ಕೆ ಸಾಧ್ಯ ಅಂತ. ಅಂತೂ ಇಂತೂ ಸರ್ಕಾರ ಏನು ಅವರ ನೇತೃತ್ವದಲ್ಲಿ ತನಿಖೆ ಮಾಡೋದಕ್ಕೆ ಆದೇಶ ಕೊಟ್ಟರು ಕೂಡ, ಈಗ ಆರಂಭಿಕ ಹಂತದಲ್ಲಿ ಅವರ ನೇತೃತ್ವದಲ್ಲೇ ತನಿಖೆ ಆರಂಭ ಆದ್ರೂ ಕೂಡ ಈಗ ಆ ಬಹು ಬೇಡಿಕೆಯ ಪ್ರಣಬ್ ಮೊಹಂತಿ ದಿಟ್ಟ ಅಧಿಕಾರಿ, ಈಗ ಆಲ್ರೆಡಿ ಅವ್ರನ್ನ ಕೇಂದ್ರ ಸೇವೆಗೆ ಹೋಗಬೇಕು ಅನ್ನೋ ರೀತಿಯಲ್ಲಿ ಲಿಸ್ಟ್ ಅಲ್ಲಿ ಅವ್ರ ಹೆಸರು ಕೂಡ ನೋಡೋದಕ್ಕೆ ಸಿಗ್ತಾ ಇದೆ. IPS ಅಧಿಕಾರಿಗಳ ಪಟ್ಟಿಯಲ್ಲಿ ಅವ್ರ ಹೆಸರು ಕೂಡ ನೋಡೋದಕ್ಕೆ ಸಿಗ್ತಾ ಇದೆ. ಒಂದು ವೇಳೆ ಅವರು ಈ ಕೂಡಲೇ ಕೇಂದ್ರ ಸೇವೆಗೆ ನೀವು ಹಾಜರಾಗಬೇಕು ಅಂದ್ರೆ ಯಾವ ಕ್ಷಣಕ್ಕಾದ್ರೂ ಅವರು SIT ಇಂದ ಎಕ್ಸಿಟ್ ಆಗುವಂತ ಸಾಧ್ಯತೆ ಇದೆ. ಹಾಗಾಗಿ ನಮ್ಮ ನಿಮ್ಮ ಎಲ್ಲರ ಬೇಡಿಕೆ ವಿಶ್ವಾಸ ಇತ್ತಲ್ಲ, ಅವ್ರು ಇದ್ರೆ ಮಾತ್ರ ನ್ಯಾಯ ಸಿಗುತ್ತೆ ಅಂತ. ಬಟ್ ಈ ಹೊತ್ತಲ್ಲೇ ಅವರು ಕೇಂದ್ರ ಸೇವೆಗೆ ಆಯ್ಕೆ ಆಗಿರೋದು, ಲಿಸ್ಟ್ ಅಲ್ಲಿ ಅವ್ರ ಹೆಸರು ಬಂದಿರೋದು. ಸೊ ಯಾವ ಕ್ಷಣಕ್ಕಾದ್ರೂ ಅವರು ಆಚೆ ಬಂದು ಬಿಡಬಹುದು ಅಂತ ಬೆಳವಣಿಗೆಯನ್ನ ಕೂಡ ನಾವು ತಳ್ಳಿ ಹಾಕುವುದಕ್ಕಾಗೋದಿಲ್ಲ. ಒಂದಂತೂ ಬಹಳ ಸ್ಪಷ್ಟ, ಈಗ ಆಲ್ರೆಡಿ ನೋಡಿ ಇಷ್ಟು ಸಾಲು ಸಾಲು ಬೆಳವಣಿಗೆಗಳು ಈ ಪ್ರಕರಣದಲ್ಲಿ ಮೇಲಿಂದ ಮೇಲೆ ಆಗ್ತಾ ಇದೆ ಅಂತ ಅಂದ್ರೆ ಸಹಜವಾಗಿ ಒಂದಷ್ಟು ಅನುಮಾನಗಳು ಬರಲ್ವಾ? ಯಾವುದು ಕಾಣದ ಕೈಗಳ ಪ್ರಭಾವ ಈ ರೀತಿ ಬೆಳವಣಿಗೆಗಳಿಗೆ ಸಾಕ್ಷಿ ಆಗ್ತಾ ಇರಬಹುದು ಅಂತ. ಸೊ ನಾವ್ ಎಲ್ಲಿ ನಂಬಿಕೆ ಇಟ್ಕೊಂಡಿದ್ವಲ್ಲ, SIT ಮೇಲೆ ಪ್ರಭಾವ ಬೀರಕ್ಕಾಗಲ್ಲ, ಒತ್ತಡ ಹಾಕಕ್ಕಾಗಲ್ಲ, ದಿಕ್ಕು ತಪ್ಪಿಸೋಕ್ಕಾಗಲ್ಲ ಅಂತ. ಖಂಡಿತ ಈಗಲೂ ಸತತ ಪ್ರಯತ್ನಗಳಾದ್ರೂ ಕೂಡ, ಇಷ್ಟೆಲ್ಲ ಬೆಳವಣಿಗೆಗಳಾದ್ರೂ ಕೂಡ ಈ ಕ್ಷಣಕ್ಕೆ ನಮ್ಮ ವಿಶ್ವಾಸ ಹೋಗಲ್ಲ, ನಂಬಿಕೆ ಖಂಡಿತವಾಗ್ಲೂ SIT ಟೀಮಲ್ಲಿದೆ. ಕಾರಣ ಪ್ರಣಬ್ ಮೊಹಂತಿ ಅವರಿದ್ದಾರೆ, ಅನುಚೇತ್ ಅವರಿದ್ದಾರೆ, ಸಾಲು ಸಾಲು ಪ್ರಾಮಾಣಿಕ ಅಧಿಕಾರಿಗಳೆಲ್ಲ ಅದರಲ್ಲಿದ್ದಾರೆ. ಹಾಗಾಗಿ ಸರಿಯಾದ ರೀತಿಯಲ್ಲೇ ತನಿಖೆ ಆಗುತ್ತೆ. ಪ್ರಣಬ್ ಮೊಹಂತಿ ಅವರು ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರಂತೆ, ಸದ್ಯಕ್ಕೆ ಈ ತನಿಖೆನ ಪೂರ್ಣಗೊಳಿಸಿಯೇ ನಾನು ಕೇಂದ್ರ ಸೇವೆಗೆ ಹೋಗ್ತೀನಿ, ಅಲ್ಲಿ ತನಕ ಗೃಹ ಇಲಾಖೆ ಏನ್ ಹೇಳುತ್ತೋ ಅದನ್ನ ನಾನು ಪಾಲನೆ ಮಾಡ್ತೀನಿ ಅಂತ. ಹಾಗಾಗಿ ಸದ್ಯಕ್ಕಂತೂ ಅವ್ರು ಎಕ್ಸಿಟ್ ಆಗೋದು ಸಾಧ್ಯತೆಗಳು ತೀರಾ ಕಡಿಮೆ. ಬಟ್ ಆ ರೀತಿ ಆದೇಶ ಬಂದ್ರೆ ಹೋಗ್ಲೇಬೇಕಾಗತ್ತೆ, ಏನು ಮಾಡೋಕ್ಕಾಗಲ್ಲ. ಸೊ ಆ ರೀತಿ ಬೆಳವಣಿಗೆಗಳಾದ್ರೂ ಕೂಡ ಅದನ್ನ ತಳ್ಳು ಹಾಕಕ್ಕಾಗಲ್ಲ ಅಂತ. ಸೊ ಈ ರೀತಿ ಸಾಲು ಸಾಲು ಬೆಳವಣಿಗೆಗಳು ಬ್ಯಾಕ್ ಟು ಬ್ಯಾಕ್ ಆಗ್ತಾ ಇರೋದ್ರಿಂದ ಸಹಜವಾಗಿ ಒಂದು ದೊಡ್ಡ ಅನುಮಾನ, ಮತ್ತೆ ಕಾಣದ ಕೈಗಳ ಎಂಟ್ರಿ ಆಗಿದೆ, ಪ್ರಭಾವ ಬೀರೋದಕ್ಕೆ ಶುರು ಮಾಡಿದ್ದಾರಾ, ಒತ್ತಡಗಳನ್ನ ಹಾಕೋದಕ್ಕೆ ಶುರು ಮಾಡಿದ್ದಾರಾ, ತನಿಖೆಯ ದಿಕ್ಕನ್ನ ತಪ್ಪಿಸೋ ಕೆಲಸಗಳು ಈ ಪ್ರಕರಣದಲ್ಲೂ ಕೂಡ ಆಗ್ತಾ ಇದೆಯಂತ ಗೊತ್ತಿಲ್ಲ. ಹಾಗ ಆಗದೆ ಇರ್ಲಿ, ಸತ್ಯಾಸತ್ಯತೆ SIT ತನಿಖೆಯಿಂದ ಆಚೆ ಬರಲಿ, ಯಾರ ಪ್ರಭಾವಕ್ಕೂ ಅಧಿಕಾರಿಗಳು ಒಳಗಾಗದೆ ಇರಲಿ ಅನ್ನೋದಷ್ಟೇ ನಮ್ಮೆಲ್ಲರ ಆಶಯ. ಸೊ ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ Newsbit liveಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ನಮಸ್ಕಾರ.